ಇವತ್ತು ಮಹಾ ಮಹಾ ಸುದ್ದಿ ಇದೆ. ಯಾಕಂದ್ರೆ ನಿನ್ನೆವರೆಗೂ ಕೂಡ, ನಿನ್ನೆ ಸಂಜೆವರೆಗೂ ನಾವು ಮಾತನಾಡ್ತಾ ಇದ್ದದ್ದು ಯಾವ ಸೈಟ್ ವಿಚಾರಕ್ಕೋ, ಯಾವ ಸೈಟ್ನಿಂದಾಗಿ ಮೂಡಾ ಹಗರಣದಲ್ಲಿ ಸಿಲುಕಿ ಸಿದ್ದರಾಮಯ್ಯ ನಲುಗ್ತಾ ಇದ್ದಾರೋ ಆ ಸೈಟ್ಗೆ ಸಂಬಂಧಪಟ್ಟಂತೆ ಒಂದು ಸ್ಫೋಟಕ ಟ್ವಿಸ್ಟ್ ಆಗಿದೆ. ಆ ಟ್ವಿಸ್ಟ್ ಕೊಟ್ಟವರು ಸಿಎಂ ಪತ್ನಿ. ಆ ಹದಿನಾಲ್ಕು ನಿವೇಶನಗಳನ್ನ ವಾಪಸ್ ಕೊಡೋದಾಗಿ ಸಿಎಂ ಪತ್ನಿ ಪಾರ್ವತಿಯವರು ಪತ್ರ ಬರೆದಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿಯವರು ಬರೆದಂತಹ ಪತ್ರ ಈಗ ಬಹಳ ದೊಡ್ಡ ಟ್ವಿಸ್ಟ್ ಕೊಡ್ತಾ ಇದೆ ಈ ಪ್ರಕರಣಕ್ಕೆ. ಇದೇ ಮೊದಲ ಬಾರಿಗೆ ಬಹಿರಂಗವಾಗಿ ಒಂದು ಪತ್ರ ಬರೆದಿದ್ದಾರೆ ಸಿಎಂ ಪತ್ನಿ. ಮೂಡಾ ಕೇಸ್ಗೆ ಯಾವಾಗ ಇಡಿ ಎಂಟ್ರಿ ಕೊಡ್ತೋ ಆ ಬೆನ್ನಲ್ಲೇ ಈ ಹೊಸ ಬೆಳವಣಿಗೆಯಾಗಿದೆ. ಸಿಎಂ ಪತ್ನಿಯಿಂದ ಎಲ್ಲಾ ಹದಿನಾಲ್ಕು ಸೈಟ್ಗಳು ಕೂಡ ವಾಪಸ್. ಹಾಗಿದ್ರೆ ಈಗ ಸಿಎಂ ಪತ್ನಿ ಪಾರ್ವತಿಯವರು ಸೈಟ್ ಅನ್ನ ವಾಪಸ್ ಕೊಟ್ಟಿದ್ ಯಾಕೆ? ಆ ಪತ್ರದಲ್ಲಿ ಏನಿದೆ? ಸಿಎಂ ಪತ್ನಿಯ ಪತ್ರದಲ್ಲಿ ಅದೊಂದು ಸೀಕ್ರೆಟ್ ಇದೆ. ಈಗ ಎಫ್ಐಆರ್ ಆಗಿದೆ, ಲೋಕಾಯುಕ್ತ ತನಿಖೆ ಶುರುವಾಗಿದೆ. ಈಗ ಆಲ್ರೆಡಿ ಹೈಕೋರ್ಟ್ ಕೂಡ ತನಿಖೆ ಅವಶ್ಯಕತೆ ಇದೆ ಪ್ರಕರಣದಲ್ಲಿ ಅಂತ ಆದೇಶವನ್ನೇ ಕೊಟ್ಟಿದ್ದಾಗಿದೆ. ಇಷ್ಟೆಲ್ಲ ಆಗಿರುವಾಗ ಈಗ ಸೈಟ್ ವಾಪಸ್ ಕೊಟ್ರೆ ಸಿಎಂ ಬಚಾವಾಗ್ಬಿಡ್ತಾರ? ಈಗ ಹಾಗಿದ್ರೆ ಸಿಎಂ ಪತ್ನಿ ಪಾರ್ವತಿಯವರು ಸೈಟ್ಗಳನ್ನ ವಾಪಸ್ ಕೊಡುವ ನಿರ್ಣಯಕ್ಕೆ ಬಂದದ್ದು ಯಾಕೆ? ಬಚಾವಾಗ್ತಾರ ಸಿಎಂ? ಇದು ಈಗ ಸದ್ಯಕ್ಕೆ ಭಾರೀ ಕುತೂಹಲಕ್ಕೆ ಕಾರಣ ಆಗಿದೆ.
ಮುಡಾ ಮಹಾಯುದ್ಧಕ್ಕೆ ಸಿಗ್ತಾ ಇರುವಂತಹ ಸ್ಫೋಟಕ ಟ್ವಿಸ್ಟ್ ಇದು. ಈ ಹದಿನಾಲ್ಕು ನಿವೇಶನ ಕಳೆದ ಕೆಲವು ತಿಂಗಳಿಂದ ಬಹಳ ದೊಡ್ಡ ಚರ್ಚೆಗೆ ಕಾರಣವಾಗಿತ್ತು. ಆರೋಪ, ಪ್ರತ್ಯಾರೋಪ, ಪ್ರತಿಭಟನೆ, ಪಾದಯಾತ್ರೆ, ಅದಾದ ನಂತರ ಕಾನೂನು ಸಮರ, ಈಗ ತನಿಖೆಯ ಹಂತಕ್ಕೆ ಬಂದು ನಿಂತಿದೆ. ಈಗ ಈ ಹದಿನಾಲ್ಕು ನಿವೇಶನವನ್ನ ಸಿಎಂ ಪತ್ನಿ ವಾಪಸ್ ನೀಡೋದಾಗಿ ಪತ್ರ ಏನ್ ಬರೆದಿದ್ದಾರೆ, ಇದರ ಬಗ್ಗೆ ಈಗ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಇಷ್ಟು ದಿನ ಮುಖ್ಯಮಂತ್ರಿಗಳು ಆ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಡಬೇಕು ಅಂತ ಹೇಳ್ತಾ ಇದ್ದವರು ಸಹ ಈಗ ಕೊಡ್ತಾ ಇರೋ ಸ್ಟೇಟ್ಮೆಂಟ್ ವಾಪಸ್ ಕೊಟ್ಟಿದ್ದಾರೆ ಅಂತ ಅಂದ್ರೆ ತಪ್ಪಾಗಿದೆ ಅಂತಲೇ ಅರ್ಥ ಅನ್ನೋ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಇದ್ರ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಈ ಹಂತದಲ್ಲಿ ಸೈಟ್ ಅನ್ನ ವಾಪಸ್ ಕೊಡ್ತಾ ಇರೋದು ತನಿಖೆಗೆ ಇದರಿಂದ ಯಾವ ರೀತಿ ಅನುಕೂಲ ಆಗತ್ತೆ, ಏನ್ ಅನಾನುಕೂಲತೆಗಳಾಗತ್ತೆ, ಇದರಿಂದಾಗಿ ಸಿಎಂ ಬಚಾವಾಗೋದಕ್ಕೆ ಸಾಧ್ಯವಾ, ಇಂಥ ಹಲವು ಚರ್ಚೆಗಳು ಈಗ ನಡೀತಾ ಇದೆ. ಹಾಗಾದ್ರೆ ಮುಖ್ಯಮಂತ್ರಿಗಳ ಪತ್ನಿ ಬರೆದಂತಹ ಪತ್ರ ಏನಿದೆ, ಈ ಸುದೀರ್ಘವಾದಂತಹ ಪತ್ರ, ಆ ಪತ್ರದಲ್ಲಿ ಏನಿದೆ?
ನಲವತ್ತು ವರ್ಷದ ರಾಜಕಾರಣದಲ್ಲಿ ಸಣ್ಣ ಕಳಂಕ ಕೂಡ ಇಲ್ಲ ಸಿದ್ದರಾಮಯ್ಯನವರಿಗೆ. ಒಂದು ಭಾವನಾತ್ಮಕ ಪತ್ರ ಬರೆದಿದ್ದಾರೆ. ಸೈಟ್ ವಾಪಸ್ ಕೊಡೋದಾಗಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆಗೆ ಒಂದಷ್ಟು ಭಾವನಾತ್ಮಕವಾಗಿಯೂ ಕೂಡ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾನು ಯಾವತ್ತೂ ಮನೆ, ಆಸ್ತಿ, ಚಿನ್ನ, ಸಂಪತ್ತನ್ನ ಬಯಸ್ದವಳಲ್ಲ. ನನ್ನಿಂದ ಅವರ ರಾಜಕೀಯ ಜೀವನಕ್ಕೆ ಕಳಂಕ ತಟ್ಟಬಾರದು. ನನಗೆ ಈ ನಿವೇಶನ, ಮನೆ, ಆಸ್ತಿ, ಸಂಪತ್ತು ಯಾವುದು ಬೇಡ. ನನ್ನ ಪತಿಯ ಗೌರವ, ಮರ್ಯಾದೆ, ನೆಮ್ಮದಿಗಿಂತ ಇದ್ಯಾವುದೂ ದೊಡ್ಡದಲ್ಲ. ಹೀಗಾಗಿ ಮುಡಾದ ಹದಿನಾಲ್ಕು ಸೈಟ್ ಅನ್ನ ವಾಪಸ್ ಮಾಡೋದಕ್ಕೆ ನಿರ್ಧಾರ ಮಾಡಿದೆ. ಈ ನಿವೇಶನಗಳು ನನಗೆ ತೃಣಕ್ಕೆ ಸಮಾನ ಅಂತ ಪಾರ್ವತಿ ತಮ್ಮ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಲವತ್ತು ವರ್ಷದ ಸಿದ್ದರಾಮಯ್ಯನವರ ಸುದೀರ್ಘ ರಾಜಕೀಯ ಜೀವನ, ಹೌದು, ಎಂತವರಾದ್ರೂ ಕೂಡ ಹೇಳ್ತಾರೆ, ಯಾವುದೇ ಇಂತಹ ಆರೋಪಗಳಿಲ್ಲದೆ, ಸಣ್ಣ ಪುಟ್ಟ ಆರೋಪಗಳು ಬಂದು ಹೋಗಿರುತ್ತೆ, ಆದ್ರೆ ಇಂತಹ ದೊಡ್ಡ ಆರೋಪ, ಕಪ್ಪು ಚುಕ್ಕೆ ಇಲ್ಲದೆ ರಾಜಕೀಯವಾಗಿ ನಡ್ಕೊಂಡು ಬಂದವರು ಸಿದ್ದರಾಮಯ್ಯನವರು. ಆದ್ರೆ ಅವರ ರಾಜಕಾರಣದ ಈ ಹಂತದಲ್ಲಿ ಇಷ್ಟು ದೊಡ್ಡ ಆರೋಪವನ್ನ ಹೊತ್ತು ಅದನ್ನ ಫೇಸ್ ಮಾಡ್ತಾ ಇರೋದು ಮುಖ್ಯಮಂತ್ರಿಗಳ ಪತ್ನಿಗೂ ಕೂಡ ಅದು ಬೇಸರ ಆಗಿದೆ ಅನ್ನೋದನ್ನ ಅವರು ಉಲ್ಲೇಖ ಮಾಡಿದ್ದಾರೆ ಪತ್ರದಲ್ಲಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ನಿನ್ನೆ ಇಷ್ಟೊತ್ತಿನ ತನಕ ನಾವು ಮಾತಾಡ್ತಾ ಇದ್ದಿದ್ದು ಮುಡಾ ಪ್ರಕರಣ, ಎಫ್ಐಆರ್ ಆಯ್ತು, ಮುಂದೇನಾಗತ್ತೆ, ತನಿಖೆ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ. ರಾತ್ರಿ ಬೆಳಗಾಗೋದ್ರೊಳಗಡೆ ಈ ಪ್ರಕರಣಕ್ಕೆ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಹದಿನಾಲ್ಕು ಸೈಟ್ಗಳನ್ನ ನಾನು ವಾಪಸ್ ಕೊಡ್ತೀನಿ ಅಂತ ಮುಖ್ಯಮಂತ್ರಿಗಳು ಬರೆದಂತಹ ಪತ್ರ ಇದು ಈ ಪ್ರಕರಣಕ್ಕೆ ಈಗ ಈ ಹಂತದಲ್ಲಿ ಯಾವ ರೀತಿಯಾದಂತಹ ಟ್ವಿಸ್ಟ್ ಕೊಡ್ತಾ ಇದೆ? ಇದರಿಂದ ಸಿದ್ದರಾಮಯ್ಯನವರು ಬಚಾವಾಗೋದಕ್ಕೆ ಸಾಧ್ಯನಾ? ತನಿಖೆಯ ಉರುಳಿನಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವಾ? ಅಥವಾ ಈ ಪ್ರಕರಣದ ಇಂಟೆನ್ಸಿಟಿ ಕಡಿಮೆ ಮಾಡೋದಕ್ಕೆ ಸಾಧ್ಯನಾ? ಹೇಗೆ ಅಂತ?
ಶ್ವೇತಾ, ಏನಂತ ಹೇಳಿದ್ರೆ ಈ ಪತ್ರ ಏನಿದೆ, ಸಿದ್ದರಾಮಯ್ಯನವರ ಪತ್ನಿ ಬರೆದಿರ್ತಕ್ಕಂಥ ಪತ್ರ ಏನಿದೆ, ಪತ್ರವನ್ನ ಎರಡು ವಿಭಾಗವಾಗಿ ಅದರ ಇಂಪ್ಯಾಕ್ಟ್ ಅನ್ನ ನಾವು ನೋಡ್ಬೇಕಾಗತ್ತೆ. ಕಾನೂನಾತ್ಮಕವಾಗಿ ಇದು ಒಂದ್ ರೀತಿಯಲ್ಲಿ ಅವರು ತಪ್ಪು ಮಾಡಿರೋದನ್ನ ಒಪ್ಕೊಂಡಂತ ಸಾಕ್ಷಿ ಆದ್ರೆ, ರಾಜಕಾರಣವಾಗಿ ಅದು ಬೇರೆ ರೀತಿಯಾಗಿ ಆಗುತ್ತೆ. ಯಾಕಂದ್ರೆ ಅವ್ರು ಬರೆದಿರ್ತಕ್ಕಂಥ ಭಾವನಾತ್ಮಕ ಪತ್ರ ಏನಿದೆ, ಆ ಪತ್ರದ ಮೇಲೆ ತರಾವರಿಯಾಗಿ ಜನ ವಿಶ್ಲೇಷಣೆಯನ್ನ ಮಾಡ್ತಾರೆ. ಕೆಲವರು ಅದು ಸರಿ ಅಂದ್ರೆ, ಕೆಲವರು ಅದನ್ನ ಬಹಳ ಭಾವನಾತ್ಮಕವಾಗಿ ನೋಡ್ತಾರೆ. ಆದ್ರೆ ಟೆಕ್ನಿಕಲಿ ನೋಡೋದಾದ್ರೆ ಈಗ ಸಿದ್ದರಾಮಯ್ಯನವರ ಪತ್ನಿ ಆ ಒಂದು ಸೈಟ್ಗಳ ತೆಗೆದುಕೊಂಡಿದ್ದು ತಪ್ಪು ಅಂತೇಳಿ ಎಲ್ಲ ಒಂದು ಕಡೆ ಒಪ್ಕೊಂಡಂತಾಗಿದೆ. ತಪ್ಪಾಗಿರೋ ಕಾರಣಕ್ಕಾಗಿಯೇ ಕೂಡ ಅವರು ವಾಪಸ್ ಕೊಡ್ತಾ ಇದ್ದಾರೆ. ಇದರಿಂದ ಕಾನೂನು ಉರುಳು ಜಾಸ್ತಿ ಆಗ್ಬೋದು ಅಂತ ಹೇಳಿದ್ರೆ, ಯಾಕಂದ್ರೆ ಕೇವಲ ಅದು ಲೋಕಾಯುಕ್ತ ತನಿಖೆ ಅಷ್ಟೇ ಕೂಡ ಆಗ್ತಾ ಇರಲಿಲ್ಲ, ಮುಂದುವರೆದು ಸಿ ಬಿ ಐ ತನಿಖೆಗೂ ಕೂಡ ದೂರುದಾರ ಒತ್ತಾಯವನ್ನ ಮಾಡ್ತಾ ಇದ್ರು. ಇದಕ್ಕಿದ್ದಂತೆ ಇಡಿ ಕೂಡ ಅದಕ್ಕೆ ಎಂಟ್ರಿ ಕೊಡ್ತು. ಈ ಸಂದರ್ಭದಲ್ಲಿ ಸಮಗ್ರವಾಗಿ ತನಿಖೆ ಆದಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಈ ಹದಿನಾಲ್ಕು ಸೈಟ್ ತೆಗೆದುಕೊಂಡಿದ್ದು ತಪ್ಪು ಅನ್ನೋ ಒಂದು ವರದಿ ಬಂದ್ರೆ ಅದು ಖಂಡಿತವಾಗ್ಲೂ ಕೂಡ ಎಲ್ಲರಿಗೂ ಕೂಡ ತೊಂದರೆ ಆಗುತ್ತೆ ಅನ್ನೋ ಒಂದು ವಿಚಾರವನ್ನ ಮನಸ್ಸಿನಲ್ಲಿಟ್ಕೊಂಡು ಪತ್ರವನ್ನ ಬರೆದಿದ್ದಾರೆ ಅನ್ನೋದು ಕೂಡ ಎಲ್ಲೋ ಒಂದು ಕಡೆ ಕಾನೂನಾತ್ಮಕವಾಗಿ ವಿಶ್ಲೇಷಣೆ ಮಾಡುವಂತವ್ರು ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗ ಆ ಒಂದು ಹದಿನಾಲ್ಕು ಸೈಟ್ಗಳ ಚೆಂಡೇನಿದೆ, ಆ ಚೆಂಡು ಎಲ್ಲ ಆಯಾಮಗಳನ್ನು ದಾಟಿ ಕೋರ್ಟ್ನ ಅಂಗಳದಲ್ಲಿರ್ತಕ್ಕಂಥದ್ದು. ಇವರು ಏನೇ ಸೈಟನ್ನ ವಾಪಸ್ ಕೊಡ್ತೀನಿ ಅನ್ನೋ ತೀರ್ಮಾನಕ್ಕೆ ಬಂದ್ರೂ ಕೂಡ ಅದು ಸರಿಯೋ ತಪ್ಪೋ, ಈಗ ಇಲ್ಲಿ ಇವ್ರು ತಪ್ಪಿದೆಯೋ ಇಲ್ವೋ ಅನ್ನೋದನ್ನ ತೀರ್ಮಾನ ಮಾಡಬೇಕಾಗಿರ್ತಕ್ಕಂಥ ಜಡ್ಜ್. ಹಾಗಾಗಿ ಕೂಡ ಆ ಒಂದು ಅವ್ರ ಪತ್ರ ಬರೆದಿರ್ತಕ್ಕಂಥ ಸಂದರ್ಭ ಏನಿದೆ ಅದು ಕೈ ಮೀರಿದ ನಂತರದಲ್ಲಿ ಬರೆದಂತ ಪತ್ರ ಆಗಿರ್ಬೋದು. ಆದ್ರೆ ಮತ್ತೊಂದು ಕಡೆ ಏನಂದ್ರೆ ರಾಜಕೀಯವಾಗಿ ತಮ್ಮ ಪತಿಗೆ ಏನು ಸಾಕಷ್ಟು ತೊಡಕುಗಳಾಗ್ತಾ ಇದ್ವು, ಅವ್ರ ರಾಜಕೀಯ ಜೀವನದ ಮೇಲೆ ಕಪ್ಪು ಚುಕ್ಕಿ ಬರ್ತಾ ಇತ್ತು, ಅದನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ಪತ್ರವನ್ನ ಬರೆದಿದ್ದಾರೆ ಅನ್ನೋದು. ಆದ್ರೆ ಇದನ್ನ ರಾಜಕೀಯವಾಗಿ ನೋಡುವಂತವ್ರು ಮೂರ್ನಾಲ್ಕು ಆಯಾಮಗಳಲ್ಲಿ ನೋಡ್ತಾರೆ. ಯಾಕಂತ ಹೇಳಿದ್ರೆ ವಿರೋಧಿಗಳು ಈಗಲೂ ಕೂಡ ನಾವು ಮಾಡಿದಂತ ಆರೋಪ ಏನಿತ್ತು ಅದು ಸಾಬೀತಾಗಿದೆ, ಈಗಲೂ ಕೂಡ ಅವ್ರ ನೈತಿಕತೆಯನ್ನ ಪ್ರಶ್ನೆ ಮಾಡುವಂತ ಕೆಲಸಗಳು ಹಾಗೆ ಆಗ್ತವೆ. ಆ, ಮತ್ತೊಂದು ಕಡೆ ಈಗ ಏನ್ ಲೋಕಾಯುಕ್ತ ತನಿಖೆ ನಡೀತಾ ಇದೆ, ತನಿಖೆ ಇದರಿಂದ ಯಾವುದೇ ರೀತಿಯಾಗಿ ವ್ಯತ್ಯಾಸ ಆಗೋದಿಲ್ಲ. ತನಿಖೆಗೆ ಮತ್ತೊಂದು ಸಾಕ್ಷಿಯನ್ನ ದೂರುದಾರರು ಕೊಡ್ಲಿಕ್ಕೆ ಅನುಕೂಲ ಆಗುವಂತದ್ದು. ಆ ಆ ಎಲ್ಲ ಆಯಾಮಗಳಲ್ಲಿ ಅವರು ಬರೆದಿರ್ತಕ್ಕಂಥ ಪತ್ರವನ್ನ ನೋಡ್ಬೇಕಾಗತ್ತೆ ಶ್ವೇತಾ. ನಾವು
ಅದು ನಾವು ಗಮನಿಸ್ತಾ ಹೋದ್ರೆ ಆರಂಭದಲ್ಲಿ ಯಾವ ಸೈಟ್ಗಳಿಗೆ ಆ ಸೈಟ್ ಇಲ್ಲ ಅಂತಂದ್ರೆ ನನಗೆ ಕೋಟಿ ಕೋಟಿ ದುಡ್ಡು ಕೊಟ್ಬಿಡಿ, ಅರವತ್ತೈದು ಕೋಟಿ ದುಡ್ಡು ಕೊಟ್ಬಿಡಿ ಅಂತ ಹೇಳಿದವರು ಸಿಎಂ. ಆದ್ರೆ ಈಗ ನೋಡಿದ್ರೆ ಸಿಎಂ ಪತ್ನಿ ಇಷ್ಟು ಮುಂದುವರೆದ ಮೇಲೆ ಈ ಪ್ರಕರಣ ಎಫ್ I R ದಾಖಲಾಯಿತು, ಎರಡೆರಡು ಕೋರ್ಟ್ಗಳಿಂದ ಆದೇಶಗಳು ಹೊರಬಂದ್ವು. ಈಗ ಈ ಪತ್ರವನ್ನ ಬರೆದು ಈ ರೀತಿಯಲ್ಲಿ ಒಂದು ಭಾವನಾತ್ಮಕ ಪತ್ರ ಬರೆದು ಸೈಟ್ಗಳನ್ನ ವಾಪಸ್ ಕೊಡ್ತಿದ್ದಾರೆ ಅಂತಂದ್ರೆ ಏನು ಉದ್ದೇಶ? ಹಾಗಿದ್ರೆ ಅವರಿಗೂ ಗೊತ್ತಿರುತ್ತೆ ಇದರ ರಿಪರ್ಕಷನ್ಸ್ ಏನು, ಕಾನೂನಾತ್ಮಕವಾಗಿ ಏನು ಲಾಭ ಆಗುತ್ತಾ ಇಲ್ವಾ ಎಲ್ಲವೂ ತಿಳಿದಿರುತ್ತೆ, ಒಂದು ಅಲ್ಲಿ ಡಿಸ್ಕಷನ್ ಕೂಡ ಆಗಿರುತ್ತೆ. ಆದ್ರೆ ಈ ಹಂತದಲ್ಲಿ ಕೊಡ್ತಿದ್ದಾರೆ ಅಂತಂದ್ರೆ ಏನರ್ಥ?
ಈ ಹಂತದಲ್ಲಿ ಅದೇ ಪ್ರತಿಮಾ ನಾನು ಹೇಳದ್ನಲ್ಲ, ಈ ಹಂತದಲ್ಲಿ ಅಂತ ಹೇಳಿದ್ರೆ ಈಗಾಗಲೇ ಕೂಡ ಅವರ ಒಂದು ಹದಿನಾಲ್ಕು ಸೈಟ್ಗಳ ಪ್ರಕರಣ ಏನಿದೆ ಅದು ಎಲ್ಲ ಮೀರಿಯನ್ನು ದಾಟಿ ಕೋರ್ಟ್ ಅಂಗಳಕ್ಕೆ ಹೋಗಿದೆ. ಕೋರ್ಟ್ ಕೂಡ ತನಿಖೆ ಮಾಡಬೇಕು ಅಂತ ಹೇಳಿ ಹೇಳಿದೆ. ಒಂದು ಕಡೆ ಲೋಕಾಯುಕ್ತ ತನಿಖೆ ಆಗ್ತಾ ಇತ್ತು, ಆದ್ರೆ ಮತ್ತಷ್ಟು ಈ ತನಿಖೆ ಬಿಗಿಯಾಗುವಂಥದ್ದು, ಹಂತ ಹಂತವಾಗಿ ದೊಡ್ಡ ಮಟ್ಟದ ತನಿಖೆಗೆ ಮುಂದಾಗುವಂಥದ್ದೆಲ್ಲ ಆಗ್ತಾ ಇತ್ತು. ಇ ಡಿ ಎಂಟ್ರಿ ಕೊಡ್ತು. ಇ ಡಿ ಎಂಟ್ರಿ ಕೊಟ್ಟಾಗ ಮತ್ತೆ ಸಮಗ್ರವಾಗಿ ತನಿಖೆ ಆಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಇತ್ತು. ಆ ಎಲ್ಲವೂ ಕೂಡ ಸಮಗ್ರವಾಗಿ ತನಿಖೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ತಮ್ಮ ಪತಿಯ ರಾಜಕೀಯ ಜೀವನ ಇಲ್ಲಿವರೆಗೆ ನಲವತ್ತು ವರ್ಷಗಳು ಒಂದು ರೀತಿಯಲ್ಲಿತ್ತು. ಆದ್ರೆ ಈ ಪ್ರಕರಣ ಹೊರಗಡೆ ಬಂದಾದ ನಂತರದಲ್ಲಿ ಅದು ಬೇರೆದೇ ಟರ್ನ್ ತೆಗೆದುಕೊಂಡಿದೆ. ಇದೆಲ್ಲ ಸಮಸ್ಯೆ ಆಗಬಾರ್ದು ಅನ್ನೋದು ಅವರ ಪತ್ರದ ಸಾರಾಂಶ. ಆದ್ರೆ ಟೆಕ್ನಿಕಲ್ ಆಗಿ ಹೇಳೋದಾದ್ರೂ ಕೂಡ ಎಲ್ಲ ಒಂದು ಕಡೆ ಇದನ್ನ ಕೋರ್ಟ್ ಕೂಡ ತಪ್ಪು ಅಂತ ಹೇಳುತ್ತೆ. ಇದನ್ನ ನಾವು ಕಾನೂನಾತ್ಮಕವಾಗಿ ಸರಿ ಇದೆ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿ ಬರುತ್ತೆ ಅನ್ನೋದು ಅವರ ಮನಸ್ಸಿಗೆ ಬಂದಿದೆ. ಯಾಕಂತ ಹೇಳಿದ್ರೆ ಫಿಫ್ಟಿ ಫಿಫ್ಟಿಯ ನಿಯಮದ ಬಗ್ಗೆ ನಾವು ತುಂಬಾ ಮಾತಾಡ್ತಾ ಇದ್ವಿ. ಇವ್ರಿಗೆ ಹದಿನಾಲ್ಕು ಸೈಟ್ ಸಿಕ್ಕಿರ್ತಕ್ಕಂಥದ್ದು ಫಿಫ್ಟಿ ಫಿಫ್ಟಿ ನಿಯಮದ ಅಡಿಯಲ್ಲಿ.
Okay
ಆದ್ರೆ ಇವರು ಸೈಟ್ ಮೂಡಾಗಿ ಇವರ ಜಾಗವನ್ನ ಕೊಟ್ಟಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಆದ್ರೆ ಆ ನಿಯಮ ಬಂದಿರತಕ್ಕಂಥದ್ದು ಎರಡ್ ಸಾವಿರದ ಹದಿನೈದರ ನಂತರದಲ್ಲಿ. ಹಾಗಾಗಿಯೇ ಕೂಡ ಬಹುಶಃ ಎಷ್ಟೇ ವಾದ ಮಾಡಿದ್ರು ಕೂಡ ಇದನ್ನ ನಾವು ಸರಿ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನು ಮನಗಂಡಾದ ನಂತರದಲ್ಲಿ ಈ ಒಂದು ಸೈಟ್ ಅನ್ನ ವಾಪಸ್ ಕೊಡುವಂತ ತೀರ್ಮಾನವನ್ನ ಅವ್ರು ಮಾಡಿದ್ದಾರೆ ಅನ್ಸುತ್ತೆ Pratima.
yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್.
ಮುಡಾ ಪ್ರಕರಣದ ತನಿಖೆಗೂ ಕೂಡ ಸಿಎಂ ಪತ್ನಿ ಪಾರ್ವತಿ ಆಗ್ರಹಿಸಿದ್ದಾರೆ. ಒಂದು ಸುದೀರ್ಘವಾದಂತಹ ಪತ್ರ ಬರೆದಿದ್ದಾರೆ, ಡೀಟೇಲ್ ಆದಂತಹ ಪತ್ರ. ಸೈಟ್ ಅನ್ನ ವಾಪಸ್ ಕೊಡೋದಾಗಿ ಆ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆಗೆ ಮುಡಾದ ಬಗ್ಗೆ ಏನೆಲ್ಲ ಆರೋಪಗಳೀಗ ಕೇಳಿ ಬಂದಿದೆಯೋ ಆ ಎಲ್ಲ ಆರೋಪಗಳ ಬಗ್ಗೆ ಸಮಗ್ರ ತನಿಖೆ ಆಗ್ಲಿ ಅಂತಲೂ ಹೇಳಿದ್ದಾರೆ. ಮುಡಾ ನಿವೇಶನ ಹಂಚಿಕೆ ಆರೋಪ ಏನಿದೆ, ಇದು ರಾಜಕೀಯ ದುರುದ್ದೇಶದ ಆರೋಪ. ಇದು ನನ್ನ ಮಗ ಅಥವಾ ನನ್ನ ಕುಟುಂಬದ ಇತರ ಸದಸ್ಯರ ಬಳಿ ಈ ಸೈಟ್ಗಳ ಬಗ್ಗೆ ನಾನು ಯಾವುದೇ ರೀತಿ ಚರ್ಚೆ ಮಾಡಿಲ್ಲ. ಇದು ನಾನು ನನ್ನ ಆತ್ಮಸಾಕ್ಷಿಯ ಕರೆಗೆ ಓಗೊಟ್ಟು ಬರೆದಿರುವಂತಹ ಪತ್ರ. ಇದು ಪ್ರಜ್ಞಾಪೂರ್ವಕವಾಗಿ ಕೈಗೊಂಡಿರುವಂತಹ ತೀರ್ಮಾನ ಇದು. ದಯವಿಟ್ಟು ರಾಜಕೀಯ ಕ್ಷೇತ್ರದಿಂದ ದೂರ ಇದ್ದು ತಮ್ಮ ಪಾಡಿಗೆ ತಾವಿರೋ ರಾಜಕೀಯ ಕುಟುಂಬದ ಹೆಣ್ಣು ಮಕ್ಕಳನ್ನ ರಾಜಕೀಯ ದ್ವೇಷ ಸಾಧನೆಗಾಗಿ ವಿವಾದದ ಕಣಕ್ಕೆ ಎಳೆತಂದು ಅವರ ಘನತೆ ಗೌರವಗಳಿಗೆ ಹಾನಿ ಮಾಡಬೇಡಿ ಅಂತ ಸುದೀ ಸುದೀರ್ಘವಾಗಿ ಬರೆದಂತಹ ಪತ್ರದಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಉಲ್ಲೇಖ ಮಾಡಿದ. ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರು ಬರೆದಂತಹ ಪತ್ರ. ಅದರಲ್ಲಿ ಬಹಳ ಕ್ಲಿಯರ್ ಆಗಿ ಇದೆ. ಸರ್ವೆ ನಂಬರ್ ನಾನೂರ ಅರವತ್ನಾಲ್ಕರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನ ಪ್ರಾಧಿಕಾರ ಭೂಸ್ವಾಧೀನ ಇಲ್ಲದೆ ಉಪಯೋಗಿಸಿಕೊಂಡಿದ್ದಕ್ಕಾಗಿ ಪರಿಹಾರದ ಬದಲಾಗಿ ವಿಜಯನಗರ ಮೂರು ಮತ್ತು ನಾಲ್ಕನೇ ಹಂತದಲ್ಲಿ ನನಗೆ ಮಂಜೂರು ಮಾಡಲಾದ ಹದಿನಾಲ್ಕು ನಿವೇಶನಗಳನ್ನ ಹಿಂದಿರುಗಿಸುವ ಕುರಿತು ಬರೆಯಲಾಗಿರುವಂತಹ ಪತ್ರ ಇದು. ಸೈಟ್ ವಾಪಸ್ ಕೊಡೋದ್ರ ಬಗ್ಗೆ ಈ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಒಂದಷ್ಟು ಭಾವನಾತ್ಮಕವಾದಂತಹ ಅಂಶಗಳು ಕೂಡ ಇದೆ. ತಮ್ಮ ಪತಿಯ ಬಗ್ಗೆ, ಅವರ ರಾಜಕೀಯ ಜೀವನದ ಬಗ್ಗೆ ಕೂಡ ಬರೆದಿದ್ದಾರೆ. ನಲವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ರಾಜಕೀಯ ಮಾಡಿಕೊಂಡು ಬಂದವರು. ಆದ್ರೆ ಈಗ ಅವರ ಘನತೆಗೆ ಧಕ್ಕೆ ತರುವಂತಹ ಆರೋಪ ಇಲ್ಲಿ ಮಾಡಲಾಗ್ತಾ ಇದೆ. ಹಾಗಾಗಿ ಈ ಹದಿನಾಲ್ಕು ನಿವೇಶನಗಳೇನಿದೆ ಇದು ನನಗೆ ತೃಣಕ್ಕೆ ಸಮಾನ. ಅವರ ಗೌರವ, ಮರ್ಯಾದೆ, ನೆಮ್ಮದಿಗಿಂತ ನನಗೆ ಯಾವುದೂ ದೊಡ್ಡದಲ್ಲ ಅಂತ ಪತ್ರದಲ್ಲಿ ಬರೆದಿದ್ದಾರೆ. ರಾಜಕೀಯ ದ್ವೇಷಕ್ಕಾಗಿ ಇಂಥದ್ದೊಂದು ಗಂಭೀರವಾದ ಆರೋಪವನ್ನ ಮಾಡಲಾಗ್ತಾ ಇದೆ, ಅದನ್ನು ಬರೆದಿದ್ದಾರೆ ಅವರು. ಹಾಗಾದ್ರೆ ಈಗ ಯಾಕೆ ಈ ಪತ್ರವನ್ನ ಬರಿತಾ ಇದ್ದೀರಿ ಅಂತ ಕೆಲವರು ಕೇಳಬಹುದು. ಆದ್ರೆ ಮುಡಾ ಆರೋಪ ಕೇಳಬಂದ ಕ್ಷಣದಲ್ಲೇ ನಾನು ಈ ತೀರ್ಮಾನವನ್ನ ಮಾಡಿದ್ದೆ. ಆದ್ರೆ ಆಗ ಕೆಲವು ಹಿತೈಷಿಗಳು ಹೇಳಿದ್ರು ಇದರ ಬಗ್ಗೆ ನಾವು ಹೋರಾಟ ಮಾಡೋಣ ಅಂತ, ಹಾಗಾಗಿ ಸುಮ್ಮನಿದ್ದೆ ಅಂತ.
ಎಸ್, ಇದು ಸಿದ್ದರಾಮಯ್ಯ ಅವರ ಪತ್ನಿಯ ಪತ್ರ. ಆದ್ರೆ ಆ ಪತ್ರದ ಬೆನ್ನಲ್ಲೇ ಸಿದ್ದರಾಮಯ್ಯ ಅವರು ಟ್ವೀಟ್ ಮಾಡಿದ್ದಾರೆ ತಮ್ಮ ಪತ್ನಿಯ ಪತ್ರದ ಕುರಿತು. ನನ್ನ ಪತ್ನಿಯ ನಿರ್ಧಾರವನ್ನ ನಾನು ಗೌರವಿಸ್ತೇನೆ, ಪತ್ನಿಯ ಲೆಟರ್ ಅನ್ನ ಅಪ್ಲೋಡ್ ಮಾಡಿ ಅದಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ನೀಡಿದ್ದಾರೆ. ನನ್ನ ವಿರುದ್ಧ ರಾಜಕೀಯ ದ್ವೇಷ ಸಾಧನೆಗಾಗಿ ಸುಳ್ಳು ದೂರು ಸೃಷ್ಟಿ ಮಾಡಿದ್ರು, ನನ್ನ ಕುಟುಂಬವನ್ನ ವಿವಾದಕ್ಕೆ ಎಳೆದು ತಂದಿದ್ದಾರೆ, ಈ ರಾಜಕೀಯ ಷಡ್ಯಂತ್ರಕ್ಕೆ ನನ್ನ ಪತ್ನಿ ನೊಂದಿದ್ದಾರೆ. ಇಂಥ ನಿರ್ಧಾರದಿಂದ ನನಗೂ ಆಶ್ಚರ್ಯ ಉಂಟು ಮಾಡಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಏನು ಪತ್ರದ ಮುಖೇನ ಹದಿನಾಲ್ಕು ಸೈಟನ್ನು ವಾಪಸ್ ಕೊಡೋದಾಗಿ ಹೇಳಿದ್ದಾರೆ, ಆ ನಿರ್ಧಾರ ತನಗೂ ಆಶ್ಚರ್ಯ ಉಂಟು ಮಾಡಿದೆ ಅನ್ನೋದನ್ನ ಸಿಎಂ ಹೇಳ್ತಿದ್ದಾರೆ. ನಾಲ್ಕು ದಶಕದ ಸುದೀರ್ಘ ರಾಜಕಾರಣದಲ್ಲಿ ಎಂದೂ ಅವರು ಮಧ್ಯಪ್ರವೇಶಿಸಿಲ್ಲ. ಕುಟುಂಬಕ್ಕಷ್ಟೇ ಸೀಮಿತವಾಗಿದ್ದ ನನ್ನ ಪತ್ನಿ ನನ್ನ ವಿರುದ್ಧದ ದ್ವೇಷದ ರಾಜಕಾರಣಕ್ಕೆ ಬಲಿಯಾಗಿ ಮಾನಸಿಕವಾಗಿ ಹಿಂಸೆ ಅನುಭವಿಸಿದ್ದಕ್ಕೆ ನನಗೆ ವಿಷಾದ ಇದೆ ಅಂತ ಪತ್ನಿಯ ಪತ್ರದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ತಮ್ಮ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಎಸ್, ಇನ್ನು ಮುಡಾಗೆ ಹದಿನಾಲ್ಕು ಸೈಟ್ ವಾಪಸ್ ತಿರುಗಿಸೋದಕ್ಕೆ, ವಾಪಸ್ ಕೊಡೋದರ ಬಗ್ಗೆ ಸಿಎಂ ಪತ್ನಿ ಏನು ಪತ್ರ ಬರೆದಿದ್ದಾರೆ, ನಿರ್ಧಾರ ತಗೊಂಡಿದ್ದಾರೆ. ಇದರ ಬಗ್ಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ದೂರುದಾರ ಟಿಜೆ ಅಬ್ರಾಹಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಗಂಗರಾಜ ಹಗರಣ ಬಯಲಿಗೆ ತಂದಾಗ್ಲೇ ವಾಪಸ್ ಕೊಡಬೇಕಾಗಿತ್ತು, ತನಿಖೆ ಮಾಡಿ ಅಂತ ವಾಪಸ್ ಕೊಟ್ಟಿದ್ದಿದ್ರೆ ನ್ಯಾಷನಲ್ ಲೀಡರ್ ಆಗ್ತಾ ಇದ್ರು. ಮುಡಾಗೆ ಹದಿನಾಲ್ಕು ಸೈಟ್ ವಾಪಸ್ ಕೊಡುವಂತಹ ನಿರ್ಧಾರವನ್ನ ಏನ್ ಸಿಎಂ ಪತ್ನಿ ಮಾಡಿದ್ದಾರೆ, ಪತ್ರ ಕೂಡ ಬರೆದಿದ್ದಾರೆ. ಇದರ ಬಗ್ಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನನ್ನ ಮೂಲ ಉದ್ದೇಶಕ್ಕೆ ದೊಡ್ಡ ಜಯ ಸಿಕ್ಕಂತಾಗಿದೆ ಅಂತ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಸೈಟ್ ವಾಪಸ್ ಕೊಟ್ರೆ ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ, ಸಿಎಂ ಮಾಡಿರುವಂತಹ ಅಪರಾಧಗಳಿಗೆ ಶಿಕ್ಷೆ ಆಗಲೇಬೇಕು. ಈಗ ಭಾವನಾತ್ಮಕ ಮಾತಿನಿಂದ ತಪ್ಪನ್ನ ಮುಚ್ಕೊಳ್ಳುವಂತಹ ಯತ್ನ ನಡೀತಾ ಇದೆ ಅಂತ ಸ್ನೇಹಮಯಿ ಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ.
ಸಿಎಂ ಅವರ ವಿರುದ್ಧವಾಗಿ, ಅದು ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಹೋರಾಟವನ್ನ ಮಾಡಿರ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ.
ಸರ್, ನನ್ನ ಮೂಲ ಉದ್ದೇಶ ಏನಿತ್ತು ಅದಕ್ಕೆ ಒಂದು ದೊಡ್ಡ ಜಯ ಸಿಕ್ಕಂತಾಗಿದೆ. ಸೊ ನನ್ನ ಮೂಲ ಉದ್ದೇಶ ಇರೋದೇ ಏನು, ಈ ಥರ ಪ್ರಭಾವಿ ವ್ಯಕ್ತಿಗಳು ಮುಡಾದಿಂದ ಅಕ್ರಮ ನಿವೇಶನ ಪಡೆದಿದ್ದಾರೆ, ಆ ನಿವೇಶನಗಳು ನಗರಾಭಿವೃದ್ಧಿ ಪ್ರಾಧಿಕಾರಗಳು ವಾಪಸ್ ಬರಬೇಕು, ಆ ನಿವೇಶನಗಳು ಅರ್ಹ ಫಲಾನುಭವಿಗಳು ಸೇರಬೇಕು ಅಂತದ್ದು. ಸೊ ಹಿನ್ನೆಲೆ ಹದಿನಾಲ್ಕು ನಿವೇಶನಗಳನ್ನು ಪಾರ್ವತಿಯವರು ವಾಪಸ್ ಏನು ಕೊಡೋಕ್ಕೆ ನಿರ್ಧಾರ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಏನು ಅಕ್ರಮವಾಗಿ ನಿವೇಶನ ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಇದೇ ರೀತಿ ಒಂದು ವಾಪಸ್ಸನ್ನು ಕೊಡೋ ಮೂಲಕ ಒಂದು ನಮ್ಮ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬ್ತಾರೆ ಅಂತ ನಾನು ಭಾವಿಸಿದ್ದೀನಿ.
ಓಕೆ, ಅಂದ್ರೆ ನಿಮ್ಮ ಹೋರಾಟ ಇತ್ತು ಸಿಎಂ ಸಿದ್ದರಾಮಯ್ಯನವರು ಅವರು ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಡ್ಬೇಕು ಅವ್ರ ಪತ್ನಿಯವರ ಹೆಸರಲ್ಲಿ ಇರ್ತಕ್ಕಂಥದ್ದು ಅನ್ನೋದಿತ್ತು. ಈಗ ಅವ್ರು ವಾಪಸ್ ಕೊಟ್ಟಿದೆ, ಕೊಡೋ ತೀರ್ಮಾನ ಮಾಡಿದ್ದಾರೆ. ಸೊ ನಿಮ್ಮ ಹೋರಾಟ ಇಲ್ಲಿಗೆ ನಿಲ್ಲುತ್ತಾ? ಈ ಜಯ ದೊಡ್ಡ ಜಯನ?
ಸರ್, ಖಂಡಿತವಾಗ್ಲೂ ಹೋರಾಟ ನಿಲ್ಲಲ್ಲ ಸರ್. ಹೋರಾಟದ ಪ್ರಾರಂಭ ಹಂತದಲ್ಲಿ ಸಿಕ್ಕಂಥ ಮೊದಲ ಜಯ ಅಷ್ಟೇ, ದೊಡ್ಡ ಜಯ ಅಷ್ಟೇ ಹೊರತು ಸೊ ಇನ್ನು ಮುಂದಿನ ನಮ್ಮ ಹೋರಾಟ ಮುಂದೆ ಬರೋದು. ಸೊ ಇವರು ಬರೀ ನಿವೇಶನ ಕೊಟ್ಟಿದ ತಕ್ಷಣ ಅವ್ರು ಮಾಡಿರೋ ಅಪರಾಧ ಕೃತ್ಯಗಳು ಏನಿದೆ ಅದಕ್ಕೆ ಶಿಕ್ಷೆ ಆದಂತಾಗಲ್ಲ. ಸೊ ಅವ್ರು ಮಾಡಿರೋ ಅಪರಾಧಗಳಿಗೆ ಶಿಕ್ಷೆಯನ್ನು ಕೊಡಿಸಲೇಬೇಕು. ಯಾಕಂದ್ರೆ ನಾನು ಇಷ್ಟಕ್ಕೆ ಹೋರಾಟ ನಿಲ್ಲಿಸ್ಬಿಟ್ರೆ ಮುಂದಿನ ದಿನಗಳಲ್ಲಿ ಇವರು ಏನಾದರೂ ನಾವು ಈ ಥರ ಅಪರಾಧ ಕೃತ್ಯಗಳು ಮಾಡ್ಬೋದು, ಈ ಥರ ಆರೋಪ ಬಂದಾಗ ಅಥವಾ ಸಾಬೀತಾಗುತ್ತೆ ಅನ್ನೋದು ಸಮಯ ಬಂದಾಗ ಈ ಥರ ವಾಪಸ್ ಕೊಡುವಂಥ ಮಾಡಿ ಅಪರಾಧ ಕೃತ್ಯ ಮಾಡೋಕೆ ಒಂದು ನಾವೇ ಬಲ ಕೊಟ್ಟಂಗಾಗುತ್ತೆ. ಹಾಗಾಗಿ ಏನೇ ಆದರೂ ಕೂಡ ನಮ್ಗೆ ಶಿಕ್ಷೆ ಆಗುತ್ತೆ ಅನ್ನೋದು ಭಯ ಬಂದಾಗಲೇ ಇಂಥ ಅಪರಾಧ ಕೃತ್ಯಗಳನ್ನ ನಿಲ್ಸೋಕ್ಕೆ ಸಾಧ್ಯ. ಆ ಅಪರಾಧ ಕೃತ್ಯಕ್ಕೆ ತಕ್ಕಂಗೆ ಶಿಕ್ಷೆ ಕೊಡಿಸೋರು ನನ್ನ ಹೋರಾಟವನ್ನು ನಿಲ್ಲಿಸಲ್ಲ.
ಈಗ ಅವ್ರು ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟಿದಾರಲ್ಲ, ಈಗ ನಮ್ಮ ತಮ್ಮ ತಮ್ಮ ಪತಿ ಹೆಸರಿಗೆ ಕಪ್ಪು ಚುಕ್ಕಿ ಬರೋದು ಬೇಡ, ಈ ತರದ್ ಆಗೋದು ಬೇಡ, ನನ್ನ ಸೈಟ್ನ ವಾಪಸ್ ಕೊಡ್ತೀನಿ, ಅವ್ರ ಗಮನಕ್ಕಿಲ್ಲ, ನನ್ನ ಮಗನ ಗಮನಕ್ಕಿಲ್ಲ ಅಂತೇಳಿ ಒಂದು ಪತ್ರ ಬರ್ದಿದ್ದಾರೆ, ಸೈಟ್ ವಾಪಸ್ ಕೊಡ್ತಿದಾರಲ್ಲ.
ಈ ಹಂತದಲ್ಲಿ ಸೈಟ್ ವಾಪಸ್ ಕೊಡ್ತಾರೆ ಅಂದರೆ ಇವ್ರು ಮೊದಲೇ ಯಾಕೆ ಇದನ್ನು ಮಾಡಲಿಲ್ಲ? ಸೊ ಪ್ರಾರಂಭದಲ್ಲಿ ಇವರಿಗೆ ಆ ವಿಚಾರ ಸತ್ಯ ಗೊತ್ತಾಗಲಿಲ್ವ? ಇಷ್ಟೆಲ್ಲ ಹೋರಾಟ ಮಾಡಿ ಕಾನೂನಾತ್ಮಕ ಹೋರಾಟ ಮಾಡಿದರು, ಮತ್ತು ನನ್ನ ಮೇಲೆ ಅಪಪ್ರಚಾರನ ಮಾಡಿದ್ರು, ಸೊ ನನ್ನ ಮೇಲೆ ಸುಳ್ಳು ಕೇಸ್ ದಾಖಲೆ ಮಾಡಿ ಅರೆಸ್ಟ್ ಮಾಡಿಸುವಂಥ ಪ್ರಯತ್ನ ಕೂಡ ಮಾಡಿದ್ರು. ಇವೆಲ್ಲ ಪ್ರಯತ್ನ ಮಾಡಿ ಸೊ ಏನೇ ಮಾಡಿದ್ರು ಕೂಡ ಸ್ನೇಹ ಕೃಷ್ಣ ಹೋರಾಟ ನಿಲ್ಲಿಸಲ್ಲ, ಅಂತಿಮ ಅಂತೇಳಿ ತೀರ್ಮಾನ ಈಗ ತಗೊಂಡಿರೋದು ಏನಿದೆ, ಸೊ ಇದನ್ನು ರಾಜ್ಯದ ಜನತೆ ಗೊತ್ತಿದೆ, ಇವರು ನಾಟಕಗಳು ಆಡ್ತಾರೆ ಅನ್ನೋದು. ತಮ್ಮನ್ನು ತಪ್ಪನ್ನು ಒಪ್ಕೊಳ್ಳೋ ಮೂಲಕ, ಭಾವನಾತ್ಮಕ ಮಾತುಗಳ ಮೂಲಕ ತಪ್ಪನ್ನು ಮುಚ್ಚಳೋಕೆ ಪ್ರಯತ್ನ ಪಡ್ತಾರೆ.
ಅಂದ್ರೆ ಅವ್ರು ತಪ್ಪು ಒಪ್ಕೊಂಡ್ಬಿಟ್ರು ಅಂತೇಳಿ ಅವ್ರು ಶಿಕ್ಷೆ ಆಗೋದನ್ನ ತಪ್ಸಕ್ಕಾಗಲ್ಲ, ಅವ್ರ ವಿರುದ್ಧ ಹೋರಾಟವನ್ನ ನೀವು ನಿಲ್ಸಲ್ಲ.
ಖಂಡಿತವಲ್ಲ ಸರ್. ಈಗ ಅಷ್ಟು ದೊಡ್ಡ ಅಪರಾಧ ಕೃತ್ಯಗಳನ್ನು ಮಾಡಿ ಸೊ ಈಗ ನಾನು ಹೋರಾಟ ಮಾಡೋದಾಗಿದ್ದರೆ ಆ ನಿವೇಶನ ಹಾಗೆ ಇಟ್ಕೊಳ್ತಾರ? ಅವ್ರಿಗೆ ಆ ಸತ್ಯ ಆವಾಗ ಅರ್ಥ ಆಗ್ತಿತ್ತ? ಅವಾಗ ಆತ್ಮಸಾಕ್ಷಿ ಅವ್ರಿಗೆ ಜಾಗೃತಿ ಆಗ್ತಿತ್ತ? ನಿಜವಾಗ್ಲೂ ಆತ್ಮಸಾಕ್ಷಿ ಇದ್ದಿದ್ರೆ ಅವರು ನಿವೇಶನ ಪಡ್ಕೊಳ್ತಾರಲ್ಲ, ಜಮೀನನ್ನ ಅವ್ರ ಹೆಸರು ಬರ್ಸ್ಕೊಳ್ತಾರಲ್ಲ. ಅವರ ಜಮೀನು ನೋಡಿದಂಥ ಸಂದರ್ಭದಲ್ಲಿ ರಸ್ತೆ ರಚನೆ ಆಗಿರೋದು, ನಿವೇಶನ ರಚನೆ ಆಗಿರೋದು, ಉದ್ಯಾನ ರಚನೆ ಎಲ್ಲ ಸ್ಪಷ್ಟ ಕಂಡುಬರ್ದಿದ್ರು ಕೂಡ ಕೃಷಿ ಭೂಮಿ ಅಂತೇಳಿ ಅವ್ರು ಸುಳ್ಳು ಕ್ರಯಪತ್ರನ ಮಾಡ್ಕೊಳ್ತಾರೆ, ದಾನಪತ್ರ ಮಾಡ್ಕೊಳ್ತಾರೆ ಅಂದರೆ ಅವ್ರ ಉದ್ದೇಶ ಏನಂತ ಅಲ್ಲೇ ಗೊತ್ತಾಗುತ್ತೆ.
ಲೋಕಾಯುಕ್ತ ನೋಟಿಸ್ ಕೂಡ ಬಂದಿದೆ ವಿಚಾರಣೆಗೆ ಹಾಜರಾಗಿ ಅಂತೇಳಿ. ಸೊ ಈಗ ಅವರು ಸೈಟ್ ವಾಪಸ್ ಕೊಡ್ತಾ ಇದ್ದಾರೆ, ಆ ವಿಚಾರಣೆ ಎಲ್ಲ ಹೇಗ್ ನಡೆಯುತ್ತೆ, ಅದಕ್ಕೆ ತಮ್ಮ ಸಹಕಾರ ಹೇಗಿರುತ್ತೆ ಅಂತ?
ಸರ್, ವಿಚಾರಣೆ ಎಂದಿನದೇ ನಡೆಯುತ್ತೆ ಸರ್. ನಾನೇನು ಆರೋಪ ಮಾಡಿದ್ದೀನಿ ಅದು ಸಾವ ಅದು ಸಾಬೀತಾಗಿದ್ದಕ್ಕೆ ಇವರೇನು ನಿವೇಶನ ಕೂಡ ಅದು ಒಂದು ಪ್ರಮುಖ ಸಾಕ್ಷಿ ಆಗುತ್ತೆ. ತನಿಖೆ ಪ್ರಕ್ರಿಯೆ ಆದಷ್ಟು ಬೇಗನೆ ಮುಗಿಯುತ್ತೆ ಅಂತ ಹೇಳ್ಬೋದು. ಸೊ ಈಗ ಅವರೇ ತಪ್ಪನ್ನು ಒಪ್ಕೊಂಡಿದ್ರೆ ಅಂದರೆ ನಿವೇಶನ ಪಡೆಯೋದು ಅಕ್ರಮ ಅಂತ ಒಪ್ಕೊಂಡ್ಮೇಲೆ ಸೊ ತನಿಖಾಧಿಕಾರಿಗೂ ಕೂಡ ಸ್ವಲ್ಪ ಹೊರೆ ಕಡಿಮೆ ಆದ ಆದಂಗಾಗುತ್ತೆ.
ಇಷ್ಟೆಲ್ಲ ಆಗಿದೆ. ಸಿದ್ದರಾಮಯ್ಯನವರು ಆರಂಭದಿಂದ ನಾನೇನು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾ ಬರ್ತಾ ಇದ್ರು, ಅವರ ಪತ್ನಿ ವಾಪಸ್ ಕೊಡೋ ಮಟ್ಟಕ್ಕೆ ಆಗಿದೆ. ಈಗ ಸಿದ್ದರಾಮಯ್ಯನವ್ರಿಗೆ ಏನ್ ಹೇಳ್ತೀರಿ ಸರ್?
ಸರ್, ಅದನ್ನೇ ಸರ್, ಈಗ ನೀವು ಮೂರು ಕಳೆದ ಮೂರು ತಿಂಗಳಿಂದ ರಾಜ್ಯದ ಏನು ಸುಳ್ಳು ಹೇಳ್ಕೊಂಬಂದ್ರಿ, ಸೊ ಅದೇ ಸುಳ್ಳನ್ನು ದಯವಿಟ್ಟು ಮುಂದುವರಿಸ್ಬೇಡಿ ನೀವು. ಸೊ ನೀವು ನಿಮ್ಮ ತಪ್ಪನ್ನು ಒಪ್ಕೊಳ್ಳೋ ಮೂಲಕ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ಥಾನಕ್ಕೆ ಕೂರೋದಕ್ಕೆ ಅರ್ಹರಲ್ಲ ಅನ್ನೋದನ್ನು ನೀವೇ ಪರೋಕ್ಷವಾಗಿ ಒಪ್ಕೊಂಡಂತಾಗಿದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಇರ್ತಕ್ಕಂಥ ಗೌರವವನ್ನು ಮತ್ತು ಪಾವಿತ್ರ್ಯನ ಉಳಿಸೋ ನಿಟ್ಟಿನಲ್ಲಿ ನೈತಿಕತೆ ಹೊಣೆ ಹೊತ್ತು ಆ ಸ್ಥಾನದ ಕೆಳಗೆ ಸೂಕ್ತ ಅಂತೇಳಿ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ.
ಸೊ ಇದಿಷ್ಟು ದೂರುದಾರ ಸ್ನೇಹಿಮಯಿ ಕೃಷ್ಣ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.